ನಮಸ್ಕಾರ ಎಲ್ಲ ರೈತ ಬಾಂಧವರಿಗೂ K N N ಮಂಡಿ ಚಾನಲ್ಗೆ ಸ್ವಾಗತ. ಮುನ್ನೂರ ಇಪ್ಪತ್ತು, ಮುನ್ನೂರ ಮೂವತ್ತು, ಮುನ್ನೂರ ನಲ್ವತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಮುನ್ನೂರ ಐವತ್ತು, ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಎಂಬತ್ತು ರೂಪಾಯಿ, ಮುನ್ನೂರ ಎಂಬತ್ತು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ, ನಾನ್ನೂರು, ಮುನ್ನೂರ ಅರವತ್ತು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಂಬತ್ತು, ಮುನ್ನೂರ ತೊಂಬತ್ತು, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ನಾನ್ನೂರ ಹದಿನೈದು ರೂಪಾಯಿ, ನಾನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತು, ಆ ನೂರ ಐವತ್ತು, ಅರವತ್ತು, ಎಪ್ಪತ್ತು ರೂಪಾಯಿ, ಇನ್ನೂರು ರೂಪಾಯಿ, ಇನ್ನೂರ ಐದು ರೂಪಾಯಿ, ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಇಪ್ಪತ್ತು ರೂಪಾಯಿ, ಇನ್ನೂರ ಮೂವತ್ತು, ನಲ್ವತ್ತು ರೂಪಾಯಿ, ಇನ್ನೂರ ನಲ್ವತ್ತೈದು, ಐವತ್ತು ರೂಪಾಯಿ, ಇನ್ನೂರ ಐವತ್ತು, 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 ಇನ್ನೂರ ಎಪ್ಪತ್ತು, ಇನ್ನೂರ ಎಪ್ಪತ್ತು ರೂಪಾಯಿ, ಇನ್ನೂರ ಎಪ್ಪತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿ, ಇನ್ನೂರ ಎಂಬತ್ತು, ಎಂಬತ್ತು ರೂಪಾಯಿ, ಇನ್ನೂರ ತೊಂಬತ್ತು ರೂಪಾಯಿ, ಆ ಇನ್ನೂರ ತೊಂಬತ್ತು ರೂಪಾಯಿ, ಆ ಇನ್ನೂರ ಇಪ್ಪತ್ತು ರೂಪಾಯಿ, ಮೂವತ್ತು ರೂಪಾಯಿ, ಇನ್ನೂರ ನಲ್ವತ್ತು, ಐವತ್ತು ರೂಪಾಯಿ, ಇನ್ನೂರ ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ಇನ್ನೂರ ಎಂಬತ್ತು ರೂಪಾಯಿ, ತೊಂಬತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಮುನ್ನೂರ, ಮುನ್ನೂರ, ಮುನ್ನೂರು ರೂಪಾಯಿ, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು, ಮುನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು, ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತೈದು, ಮುನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ನಾನ್ನೂರ ಐದು ರೂಪಾಯಿ, ನಾನ್ನೂರ ಐದು, ಹತ್ತು ರೂಪಾಯಿ, ನಾನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಲ್ವತ್ತು, ನಾನ್ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನಾನ್ನೂರ ಅರವತ್ತು, ಅರವತ್ತು ರೂಪಾಯಿ, ಐವತ್ತು ರೂಪಾಯಿ, ಇನ್ನೂರ ಅರವತ್ತು, ಎಪ್ಪತ್ತು, ಎಂಬತ್ತು ರೂಪಾಯಿ, ಮುನ್ನೂರು ರೂಪಾಯಿ, ಐದು ರೂಪಾಯಿ, ಮುನ್ನೂರ ಐದು, ಐದು ರೂಪಾಯಿ, ಮುನ್ನೂರ ಐದು, ಹತ್ತು ರೂಪಾಯಿ, ಮುನ್ನೂರ ಹತ್ತು ರೂಪಾಯಿ, ಹದಿನೈದು ರೂಪಾಯಿ, ಮುನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮುನ್ನೂರ ನಲ್ವತ್ತು ರೂಪಾಯಿ, ಮುನ್ನೂರ ನಲ್ವತ್ತು, ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಮುನ್ನೂರ ಅರವತ್ತು ರೂಪಾಯಿ, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು ರೂಪಾಯಿ, ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರ ಎಪ್ಪತ್ತೈದು, ಎಂಬತ್ತು ರೂಪಾಯಿ, ಮುನ್ನೂರ ಎಂಬತ್ತು, ಎಂಬತ್ತು, ಆ ಮುನ್ನೂರ ಎಪ್ಪತ್ತೈದು ರೂಪಾಯಿ, ಮುನ್ನೂರ ಇಪ್ಪತ್ತು, ಮೂವತ್ತು ರೂಪಾಯಿ, ಮುನ್ನೂರ ಮೂವತ್ತು, ನಲ್ವತ್ತು ರೂಪಾಯಿ, ಐವತ್ತು ರೂಪಾಯಿ, ಮುನ್ನೂರ ಐವತ್ತು, ಅರವತ್ತು ರೂಪಾಯಿ, ಮುನ್ನೂರ ಎಪ್ಪತ್ತು, ಎಂಬತ್ತು, ಮುನ್ನೂರ ತೊಂಬತ್ತು ರೂಪಾಯಿ, ಮುನ್ನೂರ ತೊಂಬತ್ತು, ತೊಂಬತ್ತು, ನಾನ್ನೂರ ಐದು ರೂಪಾಯಿ, ನಾನ್ನೂರ ಐದು, ಹತ್ತು ರೂಪಾಯಿ, ನಾನ್ನೂರ ಹದಿನೈದು, ಇಪ್ಪತ್ತು ರೂಪಾಯಿ, ನಾನ್ನೂರ ಮೂವತ್ತು, ನಲ್ವತ್ತು, ನಾನ್ನೂರ ಐವತ್ತು ರೂಪಾಯಿ, ಅರವತ್ತು ರೂಪಾಯಿ, ನಾನ್ನೂರ ಅರವತ್ತು, ಅರವತ್ತು.